ಪಾಕಿಸ್ತಾನ ಏಜೆಂಟ್ ತರ ವರ್ತನೆ ಮಾಡ್ತಾ ಇರುವಂತಹ ರಾಜ್ಯದ ಮುಖ್ಯಮಂತ್ರಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗ ನೀವು ಕೂಡ ಅದನ್ನು ಸಹಿಸೋದಿಲ್ಲ, ನೀವು ಕೂಡ ತಲೆ ಸಹಿಸುವಂತ ಘಟನೆ ಇವತ್ತು ರಾಜ್ಯದಲ್ಲಿ ನಡೆದಿದೆ.
ಆ ದೇಶದ್ರೋಹಿಯನ್ನು, ಆ ಪಾಕಿಸ್ತಾನಿಯನ್ನು ಬಂಧಿಸದೆ ಹೋದರೆ ಇಡೀ ರಾಜ್ಯದಲ್ಲಿ ಬೆಂಕಿ ಹತ್ತುತ್ತೆ. ಹುಷಾರ್ ಸಿದ್ದರಾಮಣ್ಣ, ನೀನು ಭಾರತೀಯ ನಿಜವಾಗಿದ್ರೆ ಮೊದಲು ಅವನು ಅರೆಸ್ಟ್ ಮಾಡಿ ಅವನಿಗೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ನಿನ್ನೆ ನಡೆದ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ ಬೆನ್ನಲ್ಲೇ ಚುನಾವಣೆ ಫಲಿತಾಂಶದ ನಂತರ ಕಾಂಗ್ರೆಸ್ ಅಭ್ಯರ್ಥಿ ನಸೀರ್ ಹುಸೇನ್ ಹಿಂಬಾಲಕರಿಂದ ವಿಧಾನಸೌಧದ ಆವರಣದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿರುವುದನ್ನು ಖಂಡಿಸಿ ಇಡೀ ರಾಜ್ಯದಾದ್ಯಂತ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಪ್ರತಿಭಟನೆಯನ್ನ ಹಮ್ಮಿಕೊಳ್ತಾ ಇದ್ದಾರೆ. ಜೊತೆಗೆ ಇವತ್ತು ಈ ನಿಮಿತ್ತವಾಗಿಯೇ ಬೀದರ್ನಲ್ಲಿಯೂ ಕೂಡ ಬೀದರ್ನ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾದಿಂದ ಬೀದರ್ನ ಪಾಪನಾಶ ಮುಖ್ಯದ್ವಾರದ ಹತ್ತಿರ ಇರುವ ವಾಜಪೇಯಿ ವೃತ್ತದಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಅಭ್ಯರ್ಥಿ ನಸೀರ್ ಅವರಿಗೆ ಚಪ್ಪಲಿ ಹಾರ ಹಾಕಿದ ಭಾವಚಿತ್ರಗಳನ್ನ ಧಿಕ್ಕಾರ ಧಿಕ್ಕಾರ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿದ ಕಾಂಗ್ರೆಸ್ ಚೇಲಾಗಿ ಧಿಕ್ಕಾರ ಎಂದು ದೇಶ ವಿರೋಧಿ ಘೋಷಣೆ ಕೂಗಿದ ನೀತಿಗೆಟ್ಟ ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ ಎನ್ನುವ ಲಿಖಿತ ಬ್ಯಾನರ್ಗಳನ್ನು ಕೈನಲ್ಲಿ ಹಿಡಿದು ಪ್ರತಿಭಟನಾಕಾರರು ಪ್ರತಿಭಟನೆಯುದ್ದಕ್ಕೂ ಕಾಂಗ್ರೆಸ್ ವಿರುದ್ಧ ದೇಶ ದ್ರೋಹಿ ಒಂದು ಘೋಷಣೆ ಕೂಗಿದವರ ವಿರುದ್ಧ ಘೋಷಣೆಗಳನ್ನು ಮೊಳಗಿಸುತ್ತಾ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಬಳಿಕ ಬಿಜೆಪಿ ಕಾರ್ಯಕರ್ತ ಪ್ರತಿಭಟನಾಕಾರರು ಕಾಂಗ್ರೆಸ್ ಕಾರ್ಯಾಲಯ ಮುತ್ತಿಗೆ ಹಾಕಲು ಯತ್ನಿಸಿದರು. ಬಜರಂಗಿ ಬಜರಂಗಿ ಹೂ ಹಾ ಹೂ ಹಾ ಎಂದು ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಎಂದು ಘೋಷಣೆಗಳನ್ನು ಕೂಗಿದರು. ಇದೇ ವೇಳೆ ಪೊಲೀಸರ ಬಿಗಿ ಬಂದೋಬಸ್ತ್ನಿಂದಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಂಡಿದ್ದು ಪ್ರತಿಭಟನಾಕಾರರನ್ನ ಪೊಲೀಸ್ ವ್ಯಾನ್ನಲ್ಲಿ ಕೊಂಡೊಯ್ದು ಪರಿಸ್ಥಿತಿಯನ್ನು ಶಾಂತಗೊಳಿಸಿದರು.
ಕಾಂಗ್ರೆಸ್ ಪಕ್ಷಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಪಕ್ಷಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಪಕ್ಷಕ್ಕೆ, ಪಾಕಿಸ್ತಾನ್ ಏಜೆಂಟ್ ಕಾಂಗ್ರೆಸ್ ಪಕ್ಷಕ್ಕೆ, ಪಾಕಿಸ್ತಾನ್ ಏಜೆಂಟ್ ತರ ವರ್ತನೆ ಮಾಡ್ತಾ ಇರುವಂತಹ ರಾಜ್ಯದ ಮುಖ್ಯಮಂತ್ರಿಗೆ, ಪಾಕಿಸ್ತಾನ್ ಏಜೆಂಟ್ ತರ ವರ್ತನೆ ಮಾಡ್ತಾ ಇರುವಂತಹ ರಾಜ್ಯದ ಮುಖ್ಯಮಂತ್ರಿಗೆ, ದೇಶದ್ರೋಹಿ ಕಾಂಗ್ರೆಸ್ ಪಕ್ಷಕ್ಕೆ, ಪಾಕಿಸ್ತಾನಿ ಏಜೆಂಟ್ ಕಾಂಗ್ರೆಸ್.
ನಮ್ಮ ರಾಜ್ಯದ ರಾಜಧಾನಿ, ರಾಜ್ಯದ ಹೃದಯವಾಗಿರುವಂತಹ ವಿಧಾನಸೌಧದಲ್ಲಿ ನಿನ್ನೆ ನಡೆದಂತಹ ಚುನಾವಣೆಯ ಫಲಿತಾಂಶ ಬಂದ ನಂತರ, ಸಹಜವಾಗಿ ಚುನಾವಣೆ ಫಲಿತಾಂಶ ಬಂದಾಗ ಯಾವ ಪಕ್ಷದ ಅಭ್ಯರ್ಥಿ ಗೆಲ್ತಾರೋ ಆ ಪಕ್ಷದ ಪರ ಜಯಘೋಷ ಹಾಕುವಂತ ಪ್ರವೃತ್ತಿ ಇರ್ತದೆ, ಅಥವಾ ಗೆಲುವು ಸಾಧಿಸಿದಂತ ವ್ಯಕ್ತಿ ಪರವಾಗಿ ಜಯಘೋಷವನ್ನು ಹಾಕ್ತಾರೆ. ಆದರೆ ಈ ರಾಜ್ಯದ ನೀತಿಗೆಟ್ಟ ಮಾನ ಮರ್ಯಾದೆಯನ್ನು ಕಳೆದುಕೊಂಡ ಕಾಂಗ್ರೆಸ್ ಸರ್ಕಾರ ಗೆಲುವನ್ನ ಸಾಧಿಸಿರುವಂತಹ ಒಬ್ಬ ಅವಿವೇಕಿ ನಾಸೀರ್ ಹುಸೇನ್ ಎನ್ನುವಂತಹ ಒಬ್ಬ ಲುಚ್ಚ, ಅವನ ಗೆಲುವಿನ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತಹ ಒಂದು ಘೋಷಣೆಯನ್ನ ಕೂಗಿ ರಾಜ್ಯದ 7 ಕೋಟಿ ಜನರ ಮಾನ ಮರ್ಯಾದೆಯನ್ನ ಹರಾಜು ಹಾಕಿರುವಂತಹ ಈ ಕಾಂಗ್ರೆಸ್ ಪಕ್ಷ, ಇವತ್ತು ಕಾಂಗ್ರೆಸ್ ಪಕ್ಷದ ಈ ಮುಖ್ಯಮಂತ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೇವೆ, ನೀನು ಯಾವುದೇ ಕಾರಣಕ್ಕೂ ಈ ಕುರ್ಚಿ ಮೇಲೆ ಇರೋದಕ್ಕೆ ಲಾಯಕಲ್ಲ, ನೀನೊಬ್ಬ ನಾಲಾಯಕ ರಾಜಕಾರಣಿ ಅನ್ನುವಂಥ ಮಾತನ್ನ ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯದಲ್ಲಿ ಹೋರಾಟದ ಮುಖಾಂತರ ಹೇಳ್ತಾ ಇದೆ. ಯಾವ ಅವನ ಮನಸ್ಸು, ಅವನ ವರ್ತನೆ ಹೇಗಿದೆ ಅನ್ನುವಂಥದ್ದನ್ನ ಆ ಒಂದು ಘೋಷಣೆ ಮುಖಾಂತರ ಇವತ್ತು ಇಡೀ ದೇಶ ನೋಡ್ತಾ ಇದೆ. ನಿಮಗೆ ಪಾಕಿಸ್ತಾನದ ಮೇಲೆ ಅಷ್ಟು ಪ್ರೀತಿ ಇದ್ರೆ ಇಲ್ಲಿ ರಾಜೀನಾಮೆ ಕೊಟ್ಟು ನಿಮ್ಮ ಸರ್ಕಾರವನ್ನ ಬಿಟ್ಟು ಪಾಕಿಸ್ತಾನದಲ್ಲಿ ಹೋಗಿ ಒಂದು ಚುನಾವಣೆಯನ್ನ ಎದುರಿಸಿ ನೋಡಿ, ಆವಾಗ ಗೊತ್ತಾಗುತ್ತೆ ಪಾಕಿಸ್ತಾನ ಏನು ಅನ್ನುವಂಥದ್ದು. ಇವತ್ತು ಇಡೀ ರಾಜ್ಯದಲ್ಲಿ ಜನಾಕ್ರೋಶ, ಎಲ್ಲ ಕಡೆ ಹೋರಾಟಗಳು. ಇವತ್ತು ನೇರವಾಗಿ ರಾಜ್ಯದ ಮುಖ್ಯಮಂತ್ರಿಗೆ ಒಂದು ಸಂದೇಶವನ್ನು ಕೊಡಲು ಇಷ್ಟಪಡ್ತೇವೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ನೀನು ನಿಜಕ್ಕೂ ನೀನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಳುವುದಕ್ಕೆ ಯೋಗ್ಯನಲ್ಲ. ನೀನು ಯಾವುದಾದರೂ ಮದರ್ಸಾದಲ್ಲಿ, ಯಾವುದಾದರೂ ಮಸೀದಿಯಲ್ಲಿ ಕುಳಿತು ಪಠಣ ಮಾಡುವುದನ್ನು ಕಲಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ರಾಜ್ಯದ ಮುಖ್ಯಮಂತ್ರಿಯಾದಂಥ ನೀನು 6.5-7 ಕೋಟಿ ಜನರ ಪ್ರತಿನಿಧಿಯಾಗಿ ಇವತ್ತು ವಿದೇಶ ನಮ್ಮ ಶತ್ರು ದೇಶದ ಜೈಘೋಷ ಹಾಕುವಂಥದನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ. ಮೌನ ಕುಳಿತಿದ್ರಿ ಅಂದ್ರೆ ಸಮರ್ಥನೆ ಮಾಡ್ಕೊಂಡಾಗ ನೀವು ನಿನ್ನೆ ಜೈಘೋಷ ಹಾಕಿದಂತ ವ್ಯಕ್ತಿಗೆ ಅವಾಗಿಂದ ಅವಾಗೆ ಬಂಧನ ಮಾಡಿ ಅವ್ನು ಯಾವನೇ ಇರ್ಲಿ ಒದ್ದಾವಾಗ ಹಾಕು ಅಂದಾಗ ನೀನೊಬ್ಬ ರಾಜ್ಯದ ಮುಖ್ಯಮಂತ್ರಿ ಅಂತ ಹೇಳಿ ನಾವು ಅನ್ಕೊಳ್ತಾ ಇದ್ದೆವು. ಆದ್ರೆ ಮೌನ ಅವಾಗ ಯಾವಾಗ ಕುಳಿತಿದ್ರಿ ಅಂದ್ರೆ ನೀವು ಅದಕ್ಕೆ ಸಮರ್ಥನೆ ಮಾಡ್ತಾ ಇದ್ದೀರಿ ಅನ್ನುವಂತ ಅರ್ಥ. ಇವತ್ತು ಒಬ್ಬ ಹೋಮ್ ಮಿನಿಸ್ಟರ್ ಅವನು ಇವನಿಗಿಂತ ನಾಲಾಯಕ್. FSL report ವರದಿ ಬಂದ ಮೇಲೆ ನಾವು ಬಂಧನ ಮಾಡ್ತೀವಿ ಅಂತ. ಇಂಥ ಅಯೋಗ್ಯರು ನೀವು ಸರ್ಕಾರ ನಡೆಸೋದಕ್ಕೆ ಲಾಯಕಲ್ಲ. ವಿಧಾನಸೌಧದಲ್ಲಿ ಜೈಘೋಷ ಹಾಕಿದ ನಂತರ FSL report ಬೇಕನ್ನುವಂತ ಮಾತಾಡ್ತೀರಿ ಅಂದ್ರೆ ನಿನ್ನಂತ ಅಯೋಗ್ಯ ಹೋಮ್ ಮಿನಿಸ್ಟರ್ ಈ ರಾಜ್ಯಕ್ಕೆ ಮತ್ತೊಂದ್ಸಲ ಸಿಗಬಾರ್ದು ಅನ್ನುವಂಥದ್ದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿ ಕೇಳ್ಕೊಳ್ತೀವಿ. ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಮುತ್ತಿಗೆ ಹಾಕಲು ಹೊರಟಿದ್ದೇವೆ. ನಮ್ಮ ಪೊಲೀಸ್ ಸಹೋದರರಲ್ಲಿ ಮನವಿ ಮಾಡ್ತೇವೆ, ನಮಗೆ ಗೊತ್ತು ನೀವು ಹೇಗೂ ಬಂಧನ ಮಾಡ್ತೀರಿ, ನಿಮ್ಮ ಮೇಲಿನ ಪ್ರೆಷರ್ ಇರ್ತದೆ ಅಂತ ಹೇಳಿ. ಆದ್ರೆ ನೀವು ಕೂಡ ತಲೆ ತೆಗೆಸುವಂತ ಘಟನೆ ಇವತ್ತು ರಾಜ್ಯದಲ್ಲಿ ನಡೆದಿದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗ ನೀವು ಕೂಡ ಅದನ್ನು ಸಹಿಸೋದಿಲ್ಲ, ನೀವು ಕೂಡ ತಲೆ ಸಹಿಸುವಂತ ಘಟನೆ ಇವತ್ತು ರಾಜ್ಯದಲ್ಲಿ ನಡೆದಿದೆ.
ಈ ರಾಜ್ಯ ಸರ್ಕಾರಕ್ಕೆ ಇನ್ನೊಂದು ಸಲ ಧಿಕ್ಕಾರವನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮ್ಮ ಹಿರಿಯರಾದ ರೇವಣಸಿದ್ದಪ್ಪ ಜಲ.
ನಾವು ಭಾರತೀಯ ಜನತಾ ಪಕ್ಷ ಖಂಡಿಸ್ತೀವಿ, ವಿರೋಧಿಸ್ತೀವಿ. ಇಡೀ ಜನತೆಗೆ ನಿಮ್ಮ ಈ ವಿದ್ರೋಹದ ಮಾತನ್ನು, ಈ ವಿದ್ರೋಹದ ಕೃತ್ಯವನ್ನು ಬಯಲಿಗೆ ಇಳಿತೀವಿ ಅಂತಕ್ಕಂಥ ಒಂದು ಸಾಂಕೇತಿಕವಾಗಿ ಇವತ್ತು ನಾವು ಕಾಂಗ್ರೆಸ್ ಕಚೇರಿ ಮುತ್ತಿಗೆ ಹಾಕ್ತಾ ಇದ್ದೀವಿ. ದಯಮಾಡಿ ಪೊಲೀಸ್ ನಾವು ವಿನಂತಿ ಮಾಡ್ಕೋತೀವಿ, ಇದು ನಿಮ್ಮ ರಕ್ಷಣೆಗೆ ಒಂದು ಸವಾಲಿದೆ. ನಮ್ಮ ಭಾರತ ದೇಶದ ಈ ಪವಿತ್ರ ಭೂಮಿಯ ಈ ಗುಂಡಾಗಳು ವಿಧಾನಸೌಧಕ್ಕೆ ಹ್ಯಾಂಗ್ ಎಂಟ್ರಿ ಕೊಟ್ಟರು, ಅದು ತಪಾಸಣೆ ಮಾಡಿ ಅವರನ್ನು ಹೆಡೆಮುರಿ ಕಟ್ಟಬೇಕಂತ ಭಾರತೀಯ ಜನತಾ ಪಕ್ಷ ನಗರ ಘಟಕವಾಗಿ ನಾವು ವಿನಂತಿ ಮಾಡೋಕ್ಕೋಸ್ಕರ ಇವತ್ತು ಶಾಂತಿಯುತವಾಗಿ ನಾವು ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದ್ದೀವಿ. ಮುಂದೆ ಆಗ್ತಕ್ಕಂಥ ಘಟನೆ ತಕ್ಷಣ 24 ಗಂಟೆ ಒಳಗೆ ಆ ಕುಚೇಷ್ಟಿಯನ್ನು, ಆ ದೇಶದ್ರೋಹಿಯನ್ನು, ಆ ಪಾಕಿಸ್ತಾನಿಯನ್ನು ಬಂಧಿಸದೆ ಹೋದರೆ ಇಡೀ ರಾಜ್ಯದಲ್ಲಿ ಬೆಂಕಿ ಹತ್ತುತ್ತೆ. ಹುಷಾರ್ ಸಿದ್ದರಾಮಣ್ಣ, ನೀನು ಭಾರತೀಯ ನಿಜವಾಗಿದ್ರೆ ಮೊದಲು ಅವನು ಅರೆಸ್ಟ್ ಮಾಡಿ ಅವನಿಗೆ ಜೈಲಿಗೆ ತಳ್ಳಿ ಅವನಿಗೆ ಒಂದು ಉಗ್ರವಾದ ಶಿಕ್ಷೆ ಕೊಡಿ ಅಂತ ಭಾರತೀಯ ಜನತಾ ಪಕ್ಷ ತಮ್ಮಲ್ಲಿ ವಿನಂತಿ ಮಾಡ್ಕೊತದೆ. ಬೋಲೋ ಭಾರತ್ ಮಾತಾ ಕಿ.